ಓಯ್, ಕೇಳು ಕೇಳು ಕೇಳು. ಮೊದಲ ರಾತ್ರಿ ಅಂದ್ರೆ ನಿನಗೆ ಎಂಥ ದೃಶ್ಯ ಬಂದ್ರು? ಹೂವಿನ ಹಾಸಿಗೆ, ಇನ್ಸೆಕ್ಯೂರಿಟಿ, ಊಹೆಗಳಿಗೆ ಊಹೆ. ಆದ್ರೆ ದೊಡ್ಡ ಪ್ರಶ್ನೆ, ಮೊದಲ ರಾತ್ರಿ ಎಷ್ಟು ಬಾರಿ ಸೆಕ್ಸ್ ಮಾಡಬಹುದು? ಇದು ನೀವೊಂದು ಅವಳೊಬ್ಬಳು ಅಂತ ನಿರ್ಧಾರ ಮಾಡೋದೇ ಅಲ್ಲ. ಇದಕ್ಕೆ ಸೈನ್ಸ್ ಇದೆ, ಫೀಲಿಂಗ್ಸ್ ಇದೆ, ಬೌಂಡ್ರೀಸ್ ಇದೆ. ಹಾಗೂ ಹೆಚ್ಚು ಬಾರಿ ಮಾಡೋದು ಹೆಮ್ಮೆ ಅಂದ್ರೂ ಕೆಲವೊಮ್ಮೆ ಅದು ದುರಂತವೂ ಆಗಬಹುದು. ಇವತ್ತು ಈ ವಿಡಿಯೋದಲ್ಲಿ ಎಲ್ಲವನ್ನೂ ಡೀಟೈಲ್ ಆಗಿ ಚರ್ಚೆ ಮಾಡೋಣ. ಇನ್ಫಾರ್ಮೇಶನ್ ಬೇಕಿದ್ರೆ, ಕನ್ಫ್ಯೂಷನ್ ಕ್ಲಿಯರ್ ಮಾಡ್ಬೇಕಿದ್ರೆ ವೀಕ್ಷಣೆ ತಪ್ಪಿಸ್ಬೇಡ. ಪಾರ್ಟ್ 1: ಮೊದಲ ರಾತ್ರಿ ಅಂದ್ರೆ ಏನು? ಮೊದಲ ರಾತ್ರಿ ಅಂದ್ರೆ ಕೇವಲ ಸೆಕ್ಸ್ಗಿಂತ ಹೆಚ್ಚು. ಅದು ಒಂದು Emotional Bonding ಕೂಡ. ಕೆಲವರಿಗೆ ಇದು ಮೊದಲ ಅನುಭವ, ಕೆಲವರಿಗೆ ಗಂಭೀರವಾದ ಜವಾಬ್ದಾರಿ. ನವಜೋಡಿಗಳು ತುಂಬಾ ಊಹೆ, ಅಭಿಪ್ರಾಯಗಳಿಂದಲೇ ಮೂಡಿದ ಭಯ, ಟೆನ್ಷನ್ ಇಟ್ಟುಕೊಂಡಿರ್ತಾರೆ. ಮೊದಲ ರಾತ್ರಿ ಅಂದ್ರೆ ಅನಿವಾರ್ಯವಾಗಿ ಸೆಕ್ಸ್ ಮಾಡ್ಬೇಕು ಅಂತಲೆಲ್ಲ ಯಾರೂ ಹೇಳಿಲ್ಲ. ಒಂದೊಂದೇ ದಂಪತಿಯ ಕತೆ ಬೇರೆ. ಪಾರ್ಟ್ 2: ಮನುಷ್ಯ ಶರೀರದ ಲಿಮಿಟೇಷನ್. ಒಂದು ರಾತ್ರಿ ಎಷ್ಟು ಬಾರಿ ಎಂದರೇನು? ಇದಕ್ಕೆ ಬಯಾಲಜಿಕಲ್ ರಿಯಾಲಿಟಿ ಇದೆ. ಪುರುಷನ ಶರೀರ ಒಮ್ಮೆ ಇಜಾಕ್ಯುಲೇಷನ್ ಆದ್ಮೇಲೆ ರಿಫ್ರಾಕ್ಟರಿ ಪೀರಿಯಡ್ ಅಂತ ಒಂದು ಬ್ರೇಕ್ ಟೈಮ್ ಬೇಕಾಗುತ್ತೆ. ಈ ಸಮಯ ಎಲ್ಲರಿಗೂ ಒಂದೇ ಇರುವುದಿಲ್ಲ. ಕೆಲವರಿಗೆ 30 ನಿಮಿಷ, ಕೆಲವರಿಗೆ 3 ಗಂಟೆ. ಹೆಚ್ಚಾಗಿ ಟೆಸ್ಟೋಸ್ಟೆರೋನ್ ಇರುವವನು ತಕ್ಷಣ ಸಿದ್ಧನೇ ಆಗ್ಬೋದು, ಆದರೆ ಅದು ನಿಜಕ್ಕೂ ಸೇಫ್, ಹೆಲ್ತಿ ಆಗಿರುತ್ತೆ ಅಂದರೆ ಬೇರೆ ಮಾತು. ಮಹಿಳೆಯ ಶರೀರ, ಅವಳು ಎಮೋಷನಲಿ ರಿಲ್ಯಾಕ್ಸ್ಡ್ ಆಗಿರಬೇಕು. ಸಹಜವಾಗಿಯೇ ಹೆಚ್ಚು ಸೆನ್ಸಿಟಿವ್ ಆಗಿರೋದು, ಎಸ್ಪೆಷಲಿ ಫಸ್ಟ್ ಟೈಮ್ ಆದ್ರೆ. ಅವಳಿಗೆ ಪೇನ್ ಆಗೋ ಸಾಧ್ಯತೆ ಹೆಚ್ಚಿರುತ್ತೆ, ಇದು ನಾರ್ಮಲ್. ಪಾರ್ಟ್ 3: ಹೆಚ್ಚು ಬಾರಿ ಹೆಚ್ಚು ಪ್ರೀತಿ. ಅಯ್ಯೋ ಇಲ್ಲ ಸಾರ್. ಕೆಲವರು ಹೆಮ್ಮೆಪಟ್ಟು ಹೆಣ್ಮಕ್ಕಳಿಗೆ ಹೇಳ್ತಾರೆ, ನಾನು 5 ಬಾರಿ ಮಾಡಿದೆ, 7 ರೌಂಡ್ ಹೊಡೆದಿದೆ. ಇದನ್ನು ತಕ್ಷಣ ಅಸಾಧಾರಣ ಸಾಧನೆ ಅಂತೋ ಮರದ ಕೆಲಸ ಅಂತೋ ಅನಿಸ್ಬೇಡ. ಇಲ್ಲ. Quality matters, not quantity. ನೀನು ಅವಳ ಫೀಲಿಂಗ್ಸ್ ಅರ್ಥ ಮಾಡ್ಕೊಂಡೀಯ? ಅವಳಿಗೆ ಸೆಕ್ಸ್ನಲ್ಲಿ ಸೇಫ್ಟಿ, ಪೀಸ್, ಕನೆಕ್ಷನ್ ಅನಿಸಿತಾ? ಇದೇ ಮುಖ್ಯ. ಪಾರ್ಟ್ 4: ಮೊದಲ ರಾತ್ರಿ ಎಷ್ಟು ಬಾರಿ ಮಾಡಬೇಕು? ಉತ್ತರ ಸಿಂಪಲ್, ನಿಮ್ಮಿಬ್ಬರ ಅಂತರ್ಬಾಂಧವ್ಯ ಎಷ್ಟು ಮೋಸ ಹೊಡೆಯುತ್ತೆ ಅಷ್ಟರ ಮಟ್ಟಿಗೆ. ಮಾಡ್ಬೇಕಾದ್ದು: ಹಠಕ್ಕೆಳಗಾಗಿ ಮಲ್ಟಿಪಲ್ ಟೈಮ್ಸ್ ಸೆಕ್ಸ್ ಮಾಡೋದು, ಪೋರ್ನ್ ನೋಡಿ ಓವರ್ಲಿ ಇನ್ಸ್ಪೈರ್ಡ್ ಆಗೋದು, ಪರ್ಫಾರ್ಮೆನ್ಸ್ ಆಂಕ್ಸೈಟಿಗೆ ಶಿಕಾರಾಗೋದು. ಮಾಡಬೇಕಾದ್ದು: ನಗು ನಗು chat. Foreplay. Slow, relaxed sex. ಮೊದಲ ಸೆಕ್ಸ್ ಆದ್ಮೇಲೆ ಕಡಲ್ ಮಾಡೋದು. ಒಂದೇ ರಾತ್ರಿ ಎರಡು ಬಾರಿ ಅಥವಾ ಮೂರು ಬಾರಿ ಮಾಡೋದು ತಪ್ಪು ಅಲ್ಲ, ಕಂಡೀಷನ್ ಮತ್ತು ಕಂಫರ್ಟ್ ಇದ್ದರೆ. Part 5: Real Couples Reality, Expectation vs Reality. Expectation. ಮೌನವಾಗಿರೋ beautiful sex. Ullas, fire works. ಒಂದು ಅದ್ಭುತ magical experience. Reality. Nervousness. Pain, hesitation. Time ತೆ. Sometimes, first ನೈಟ್ನಲ್ಲಿ ಸೆಕ್ಸ್ ಆಗೋದಿಲ್ಲವೇ ಆಗಲ್ಲ, that's normal. ಕೆಲವೊಮ್ಮೆ ಹೆಂಗಸರು ಪೀರಿಯಡ್ಸ್ನಲ್ಲಿರ್ತಾರೆ. ಕೆಲವೊಮ್ಮೆ ಜೋಡಿಗಳು ದೊಡ್ಡ ಪ್ರಯಾಣ ಮಾಡಿರ್ತಾರೆ, they'd rather sleep. ಕೆಲವರಿಗೆ ಫಸ್ಟ್ ಟೈಮ್ ಅಂದ್ರೆ ಪ್ಯೂರ್ ಫಿಯರ್. ಪಾರ್ಟ್ 6: ಸೈಕಲಾಜಿಕಲ್ ಎಫೆಕ್ಟ್ಸ್. ನೀವು ಮೊದಲ ರಾತ್ರಿ ಮೂರು ರೌಂಡ್ ಮಾಡಿದ್ರೂ ಎಷ್ಟು ಸಂತೆ ಹೊಡಿದ್ರೆ ಒಂದು ರೀತಿಯ ಪ್ರೆಷರ್ ಮೂಡಬಹುದು. ಮುಂದಿನ ದಿನಗಳಲ್ಲಿ ಹೋಲಿಸ್ತಾರೆ, ಫಸ್ಟ್ ನೈಟ್ ಅಷ್ಟೇ ನೆನಪು. ಎಕ್ಸ್ಪೆಕ್ಟೇಷನ್ಸ್ ಸ್ಕೈರಾಕೆಟ್, ನಾನು ಸೂಪರ್ಮ್ಯಾನ್ ಅಂತ. ಸತ್ಯದಲ್ಲಿ ಇದು ನಿಮ್ಮ ಮೇಲೆ ಭಾರ ಹಾಕಬಹುದು. First night is just a beginning. A good, deep relationship builds over time. Part 7: Tips for healthy first night sex. Communicate, ಏನಾದ್ರೂ ಫೀಲ್ ಆಗ್ತಿದ್ರೆ ಹೇಳಿ. ಫೋರ್ಪ್ಲೇ, ಇದು magic. Lubrication, first time painful ಆಗಬಾರ್ದು. Use protection, unwanted pregnancy, STIs ಮುಂತಾದವುಗಳಿಂದ ತಪ್ಪಿಸಿಕೊಳ್ಳಿ. ರೆಸ್ಟ್, ಮೈಂಡ್ ರಿಲ್ಯಾಕ್ಸ್ಡ್ ಇರುತ್ತೆ ಅಂದರೆ ಬಾಡಿ ಸಹ ರಿಲ್ಯಾಕ್ಸ್ಡ್ ಇರುತ್ತೆ. ಎಷ್ಟು ಬಾರಿ ಅಂತ ಕೇಳಬೇಕಾದ್ರೆ ನಿಮ್ಮಿಬ್ಬರ ಮನಸ್ಸು ಎಷ್ಟು ಹೋಲಿಕೆಯಾಗ್ತೋ ಅಷ್ಟು ರೌಂಡ್ಗಳು. ಎಲ್ಲವನ್ನೂ ಫೋರ್ಸಿಬ್ಲಿ ಮಾಡೋದು ತಪ್ಪು. Be respectful. Be soft. Be human. ಮೊದಲ ರಾತ್ರಿ ಅಂದ್ರೆ ಪರ್ಫೆಕ್ಷನ್ ಅಲ್ಲ. ಇದು ಹೊಸ ಜೀವನದ ಶುರುವಾತ. ಒಂದು ಇನ್ನೂ ಬದಲಾಗದ ಕನಸಿನ ಹಾದಿ. ಕೆಲವರಿಗೆ ಒಂದೇ ರೌಂಡ್ ಸಾಕಷ್ಟೇ. ಕೆಲವರಿಗೆ ಎರಡು ರೌಂಡ್ ಸುಖಕ. ಕೆಲವರು ನೆಕ್ಸ್ಟ್ ಡೇ ಟ್ರೈ ಮಾಡ್ತಾರೆ. ಅವಳ ಫೀಲ್, ನಿನ್ನ ಬೋಂಡಿಂಗ್, ನಿಮ್ಮ ಇಬ್ಬರ ಎನರ್ಜಿ, ಇದಕ್ಕೂ ಹೆಚ್ಚು ಸತ್ಯ ಬೇಡ. ಈ ರೀತಿಯ ಸೈಕಲಾಜಿಕಲಿ ಗ್ರೌಂಡೆಡ್ ರಿಯಲ್ ಟಾಕ್ ಬೇಕಾ? ಫೇಕ್ ಎಕ್ಸ್ಪೆಕ್ಟೇಷನ್ಸ್ ಬಸ್ಟ್ ಮಾಡೋದು ಇಷ್ಟವಾಯ್ತಾ? ಹೀಗಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಸಬ್ಸ್ಕ್ರೈಬ್ ಮಾಡಿ Kama Kathegalu ಚಾನೆಲ್ಗೆ. ಶೇರ್ ಮಾಡಿ ನಿಮ್ಮ ಮೆಚ್ಚಿನ ಸ್ನೇಹಿತರಿಗೆ. ಕಾಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಫಸ್ಟ್ ನೈಟ್ ಬಗ್ಗೆ ನಿಮ್ಮ ಊಹೆ, ಅನುಭವ ಓದುತ್ತೀನಿ. ಸೆಕ್ಸ್ ಅಂದ್ರೆ ಕ್ಷಣಿಕ ತೃಪ್ತಿ ಅಲ್ಲ. ಅದು ಮನಸ್ಸುಗಳು ಮಿಳಿಯುವ ಹೆಜ್ಜೆ. ಮೊದಲ ರಾತ್ರಿ ಅಂದ್ರೆ ಅದಕ್ಕೆ ಒಂದೇ ಪಾಠ. ಕೂದಲು ಜೋಡಿದ್ರೂ ಮನಸ್ಸುಗೂ ಒಡನಾಟ ಬೇಕು. ನೋಡುತ್ತಿರ್ಲಿ. ಬೇರೆ top class knowledge videos very soon ಬರ್ತಾವೆ.